ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ನಮಗೆ ಬಂದ ಬಹುದೊಡ್ಡ ಬೇಡಿಕೆ ಕುಂಭರಾಶಿಯವರ ಒಂದು ಅಂಜನಶಾಸ್ತ್ರವನ್ನು ಹೇಳಿ ಅಂತ. ಅದಕ್ಕೂ ಮುಂಚೆ ಉಚಿತ ಜಾತಕಗಳಿಗಾಗಿ ನಿಮ್ಮ ಡೀಟೇಲ್ಸ್ ಅನ್ನ ಮೇಲ್ ಮಾಡಿ ಅಂತ ನಾವು ಹಾಕಿದ್ವಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನೀವು ನಂಬಲ್ಲ, ನಮಗೆ ತುಂಬಾ ಅಂದ್ರೆ ತುಂಬಾನೇ ಮೇಲ್ಸ್ ಬರ್ತಿದೆ. ಹತ್ತತ್ರ ನನಗೆ 500 ಇಮೇಲ್ಗಳು ನಮ್ಮ ಇನ್ಬಾಕ್ಸ್ಗೆ ಬಂದಿದೆ. ಅದರಲ್ಲಿ ಕೆಲವು ಇಮೇಲ್ಗಳನ್ನ ನಾವು ಆರಿಸ್ಕೊಂಡಿದೀವಿ ಯಾರಿಗೆ ಜಾತಕವನ್ನ ಕಳಿಸ್ಬೇಕು ಅಂತ. ನಿಮ್ಗೆ ಶೀಘ್ರದಲ್ಲೇ ನಾವು ಅಲ್ಲಿ ರಿಪ್ಲೈ ಮಾಡದೇ ಇರ್ಬೋದು, ಆದ್ರೆ ನೀವು ಕಳಿಸಿ, ನೀವೆಲ್ಲ ಡೀಟೇಲ್ಸ್ ಅನ್ನ ಕರೆಕ್ಟಾಗಿ ಕಳಿಸಿದ್ರೆ ನಿಮ್ಗೆ ಡೈರೆಕ್ಟ್ ಆಗಿ ನಿಮ್ಮ ಮೇಲ್ಗೆ ಜಾತಕನೇ ಬರುತ್ತೆ ಮತ್ತು ನಿಮ್ಮ ಪರಿಸ್ಥಿತಿ ಹೇಗಿದೆ, ಮುಂದೆ ಹೇಗಿರುತ್ತೆ ಎಂಬುದನ್ನ ನಾವು ತಿಳಿಸ್ಕೊಡ್ತೀವಿ. ಇದೇ ರೀತಿ ಇನ್ನೂ ಯಾರಿಗಾದ್ರೂ ಬೇಕಾದ್ರೆ ನೋಡಿ, ಈ ವಿಡಿಯೋ ಕೆಳಗಡೆ ನಮ್ಮ ಮೇಲ್ ಐಡಿಯನ್ನ ಹಾಕಿದೀವಿ. ದಯಮಾಡಿ ಹೋಗಿ ಅಲ್ಲಿ ನೀವು ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ ಹಾಗೂ ನೀವು ಹುಟ್ಟಿದ ದಿನ, ದಿನಾಂಕ, ವಾರ, ವರ್ಷವನ್ನ ಹೇಳಿ ನಿಮ್ಮ ಕಷ್ಟ ಏನೆಂಬುದನ್ನ ನಮಗೆ ಸರಿಯಾಗಿ ಹೇಳಿ. ತುಂಬಾ ಜನ ಬರೀ ನಿಮ್ಮ ಹೆಸರನ್ನ ಕಳಿಸ್ತಿದ್ರ ಮೇಲಲ್ಲಿ, ದಯಮಾಡಿ ಆ ಥರ ಎಲ್ಲ ಮಾಡಬೇಡಿ. ಯಾರಿಗಾದ್ರೂ ತುಂಬಾ ಅವಶ್ಯಕತೆ ಇದ್ದಲ್ಲಿ ನಾವು ಉಚಿತವಾಗಿ ಕಳಿಸ್ಕೊಡ್ತಾ ಇದೀವಿ. ಮತ್ತೆ ಹೇಳ್ತೀನಿ, ಇದು ಉಚಿತ ಜಾತಕ, ಯಾರ ಹತ್ರನೂ ಸಹ ಹಣವನ್ನು ತೆಗೆದುಕೊಳ್ಳಲ್ಲ. ನೀವು ತೋರುತ್ತಿರುವ ಎಲ್ಲ ಪ್ರೀತಿಗಳಿಗೆ ನಾವು ತುಂಬಾ ಖುಷಿಯಾಗಿ ಏನೋ ಒಂದು ಸೇವೆಯನ್ನ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಹರಿ ಓಂ. ಸರಿ ವೀಕ್ಷಕರೇ, ನಾವು ಕುಂಭರಾಶಿಯವರ ಅಂಜನಶಾಸ್ತ್ರವನ್ನ ಶುರು ಮಾಡೋಣ. ಕುಂಭರಾಶಿಯವರಿಗೆ ಅಂಜನವನ್ನ ಹಾಕಬೇಕು ಅಂತ ಇಷ್ಟು ಎಲೆಗಳಲ್ಲಿ ನಾನು ಒಂದು ಎಲೆನ ತಗೊಂಡಾಗ ನನಗೆ ಸಿಕ್ಕಿದ್ದು ಇದು ವೀಕ್ಷಕರೇ. ಈ ಒಂದು ಎಲೆ ನಾನು ಅಂಜನವನ್ನ ಹಾಕಿದಾಗ ಇದು ಏನ್ ಹೇಳ್ತಿದೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಮ್ಗೆ ಅಂಜನ ಪರಿಪೂರ್ಣವಾಗಿಲ್ಲ. ಏನಕ್ಕೆ ಪರಿಪೂರ್ಣವಾಗಿಲ್ಲ ಅಂತಂದ್ರೆ, ಕುಂಭರಾಶಿಯವರಿಗೆ ಈ ಒಂದು ಜೂನ್ ತಿಂಗಳಲ್ಲಿ ಹಣ ಬಾಧೆ ಆಗುತ್ತೆ. ಅಂದ್ರೆ ಹಣ ನಿಮ್ಗೆ ಅನಿರೀಕ್ಷಿತವಾಗಿ ತುಂಬಾನೇ ಖರ್ಚಾಗತ್ತೆ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಅಂದ್ರೆ, ನೀವು ದುಡಿಯಲ್ವಾ, ದುಡಿತೀರಾ, ನೀವು ಖರ್ಚು ಮಾಡಲ್ವಾ, ಮಾಡ್ತೀರಾ. ಇತಿಮಿತಿ ನಿಮಗೋಸ್ಕರ ನೀವು ಮಿತಿಯಿಂದ ಖರ್ಚು ಮಾಡ್ಕೊಂತೀರಾ. ಆದ್ರೆ ನಿಮ್ಮ ಮಿತಿಗಿಂತ ಜಾಸ್ತಿ ಪರರ ಮಿತಿಯ ಒಂದು ನಿರೀಕ್ಷೆಯನ್ನ ಪೂರೈಸ್ಲಿಕ್ಕೋಸ್ಕರ ನೀವು ತುಂಬಾ ಹಣವನ್ನ ಖರ್ಚು ಮಾಡ್ತಾ ಇದ್ದೀರಾ. ಮತ್ತೆ ಇನ್ನೊಂದು ಹೇಳ್ಬೇಕು, ಕುಂಭರಾಶಿಯವರಿಗೆ ಜೀವನದಲ್ಲಿ ಮಿತ್ರದ್ರೋಹ ಅನ್ನತಕ್ಕಂಥದ್ದು ಈ ನೋಡಿ, ಈ ಒಂದು ಜೂನ್ ತಿಂಗಳು, ಈ ಮುಂದಿನ 50 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ನೀವು ಈ ಮಿತ್ರದ್ರೋಹ ಅನ್ನತಕ್ಕಂಥದ್ದನ್ನ ನೀವು ಅನುಭವಿಸ್ತೀರಾ. ಯಾಕೆ ಅಂತಂದ್ರೆ ಎಲ್ಲವೂ ಸುಗಮವಾಗಿರುತ್ತೆ, ಎಲ್ಲವೂ ಸಂತೋಷವಾಗಿರುತ್ತೆ, ಸಕಲವೂ ಎಲ್ಲವೂ ನಿಮ್ಮ ಮುಷ್ಟಿಯಲ್ಲಿ ಇರೋ ತರನೇ ನಿಮ್ಗೆ ಅನ್ಸುತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಬೆನ್ನಿಂದ ಯಾರೋ ನಿಮಗೆ ಮೋಸ ಮಾಡ್ತಿರ್ತಾರೆ. ನಿಮ್ಮ ಹತ್ರದವರೇ ಆಗಿರ್ತಾರೆ. ಆ ಹತ್ರದವರು ಮೋಸ ಮಾಡ್ತಾರೆ ಅಂದ್ರೂ ನೀವು ನಂಬೋ ಪರಿಸ್ಥಿತಿಯಲ್ಲಿರಲ್ಲ. ಯಾಕೆ ಅಂದ್ರೆ ನೀವು ಅವ್ರನ್ನ ತುಂಬಾ ಕುರುಡಾಗಿ ನಂಬಿರ್ತೀರ. ಯಾರೇ ಏನೇ ಹೇಳಿದ್ರು ನೀವು ಅದನ್ನ ನಂಬುವಂತ ಒಂದು ಪರಿಸ್ಥಿತಿಯಲ್ಲಿ ಇರಲ್ಲ. ದಯಮಾಡಿ ನಿಮ್ಮ ಸುತ್ತಮುತ್ತ ಇರುವ ಒಂದು ಬದಲಾವಣೆಗಳು ಅಥವಾ ಯಾರು ಹೆಂಗೆ ಎಂಬುದನ್ನ ಯಾರಾದರೂ ನಿಮಗೆ ಸ್ವಲ್ಪ ಏನಾದರೂ ನಿಮಗೆ ಆ ಸೂಚನೆಯನ್ನ ಕೊಟ್ಟರು, ದಯವಿಟ್ಟು ಆ ಸೂಚನೆಯಿಂದ ಅರ್ಥ ಮಾಡ್ಕೊಳ್ಳಿ ಯಾರು ನಿಮ್ಮ ಬಾಳಲ್ಲಿ ಯಾವ ತರ ಆಟ ಆಡಕ್ಕೆ ಇದ್ದಾರೆ ಅಂತ. ಇನ್ನೊಂದು ಹೇಳಬೇಕು ಅಂತಂದ್ರೆ ಕುಂಭರಾಶಿಯವ್ರದ್ದು ತುಂಬಾ ಧಾರಾಳ ಮನಸ್ಸು. ಅದರ ನೋಡಿ ಈ ಶತಭಿಷ ನಕ್ಷತ್ರ ಮತ್ತು ಈ ಪೂರ್ವಭದ್ರ ನಕ್ಷತ್ರದಲ್ಲಿರೋರು ತುಂಬಾನೇ ಧಾರಾಳ ಮನಸ್ಸಿನವರು. ಅಂದ್ರೆ ಜೀವನದಲ್ಲಿ ಪಾಪ ತಮಗಿಲ್ಲ ಅಂದ್ರೂ ಪರರ ಸುಖ ಪಾಪ ಚೆನ್ನಾಗಿರ್ಲಿ ಅಂತ ಬಯಸೋರು ಅವರು. ಆದ್ರೆ ಜನಗಳು ಅವನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಕೊನೆಗೆ ನೀನ್ ಯಾರೋ ನನಗೆ ಗೊತ್ತೇ ಇಲ್ಲ ಅನ್ನೋ ರೀತಿ ಹೊಟ್ಟೋಗ್ತಾರೆ. ಆದ್ರೆ ಇಷ್ಟು ಧಾರಾಳವಾಗಿರಿ ಜೀವನದಲ್ಲಿ, ಬೇಡ ಅನ್ನಲ್ಲ. ಆದ್ರೆ ನಿಮ್ಮನ್ನು ನೀವು ಕ್ಷೀಣಿಸಿಕೊಳ್ಳುವಷ್ಟು ಧಾರಾಳವಾಗಿರಬೇಡಿ. ಯಾಕಂದ್ರೆ ಮುಂದೊಂದು ದಿನ ನಿಮಗೆ ಯಾವ್ದಾದ್ರು ಕಷ್ಟ ಕಾರ್ಪಣ್ಯ ಬಂದಾಗ ನಿಮಗೋಸ್ಕರ ಯಾರು ಇರಲ್ಲ. ನಿಮಗೋಸ್ಕರ ನೋಡಿ ನಿಮ್ಮ ಕುಟುಂಬದವರು ಮಾತ್ರ ಇರ್ತಾರೆ. ದಯಮಾಡಿ ಯಾರ್ದೋ ಮಾತಿಗೆ ಕುಟುಂಬದವರನ್ನ ಬಿಡಬೇಡಿ. ನೋಡಿ ಕುಂಭರಾಶಿಯವರು ನೀವು ಮಾಡೋದೇ ನೋಡಿ, ಇಲ್ಲಿ ಈ ಒಂದು ಗೀಟು ನಿಮ್ಗೆ ಕಾಣಿಸ್ಬೋದು ನೋಡಿ, ಇಲ್ಲಿ ನಮ್ಗೆ ನೋಡಿ ಪರದೆ ನೋಡಿ, ಇಲ್ಲಿ ನಮಗೆ ವಿಳೆದೆಲೆಯಲ್ಲಿ ತಗ್ಗಿದೆ. ಇದರ ಅರ್ಥ ಏನು ಅಂತಂದ್ರೆ ನೀವು ನಂಬದವರಿಗಿಂತ ಜಾಸ್ತಿ ನಿಮ್ಮ ಕುಟುಂಬ ನಿಮ್ಮ ಕೈ ಹಿಡಿಯುತ್ತೆ. ದಯವಿಟ್ಟು ನಿಮ್ಮ ಕುಟುಂಬ ಅಂದ್ರೆ ಬರೀ ಗಂಡನೇ ಆಗಿರ್ಬೇಕು ಅಲ್ಲ, ಗಂಡನೇ ಹೆಂಡ್ತಿನೇ ಆಗಿರ್ಬೇಕು ಆ ಥರ ಅಂತ ಅಲ್ಲ, ತಂದೆ ತಾಯಿನೂ ಆಗಿರ್ಬೋದು, ಯಾರೋ ಸಂಬಂಧಿಕಳಾಗಿರ್ಬೋದು, ಯಾರಾದ್ರೂ ಸರಿ. ವೈವಾಹಿಕ ಜೀವನ ಹೇಗಿರುತ್ತೆ ಅಂತಂದ್ರೆ ಕುಂಭರಾಶಿಯವ್ರದ್ದು ವೈವಾಹಿಕ ಜೀವನದಲ್ಲಿ ಕಿರಿಕಿರಿ. ಈ ಹೇಳಿದ್ನಲ್ಲ, ಈ ಒಂದು ಮುಂದಿನ 50 ದಿನ ವೈವಾಹಿಕ ಜೀವನದಲ್ಲಿ ನಿಮಗೆ ತಿಳಿಯದಂತೆ ಸ್ವಲ್ಪ ಕಿರಿಕಿರಿ ಉಂಟಾಗ್ತವೆ, ಸ್ವಲ್ಪ ಕಿರಿಕಿರಿ ಉಂಟಾಗ್ತವೆ. ಈ ಕಿರಿಕಿರಿಯಿಂದ ನಿಮಗೆ ಅಂದ್ರೆ ಯಾಕೆ ಬೇಕಿತ್ತು ನನಗೆ ಈ ಮದುವೆಯ ಜೀವನ, ಯಾಕೆ ಬೇಕಿತ್ತು ಈ ವೈವಾಹಿಕ ಜೀವನ ಅಂತ ನಿಮಗೆ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಆದರೆ ಒಂದು ಹೇಳ್ತೀನಿ ಕುಂಭರಾಶಿಯವರೇ, ಈ ರೀತಿ ವೈವಾಹಿಕದಲ್ಲಿ ಜಗಳ ಬಂತು ಅಂತ ಯಾವುದೇ ಕಾರಣಕ್ಕೂ ಆ ಸಂಬಂಧವನ್ನ ದೂರ ಮಾಡಿಕೊಳ್ಳುವಂತ ನಿರ್ಧಾರವನ್ನ ದಯವಿಟ್ಟು ತಗೋಬಿಡಿ. ಯಾಕಂದ್ರೆ ನಿಮ್ಮ ತಲೆಯಲ್ಲಿ ಈಗಾಗಲೇ ಇರುತ್ತೆ, ನಂಗೆ ಆ ಸಂಬಂಧನೇ ಬೇಡ, ನನ್ನ ಗಂಡ ಸರಿ ಇಲ್ಲ ಅಥವಾ ನನ್ನ ಹೆಂಡತಿ ಸರಿ ಇಲ್ಲ, ನಮ್ಮ ಅತ್ತೆ ಕಾಟ ಕೊಡ್ತಾರೆ ಅಥವಾ ಏನೋ ಒಂದು ಸರಿ ಇಲ್ಲ, ನನ್ನ ಗಂಡ ಏನೋ ಕುಡಿತಾರೆ ಓಡಿತಾರೆ, ಈ ಥರ ಎಲ್ಲ ಏನೇ ಆದ್ರೂ ಒಂದು ಸಲಹೆಯನ್ನ ಕೊಡ್ತೀನಿ, ಎಷ್ಟೇ ಇದಕ್ಕೆ ಹೋಗಿದ್ರು ಸ್ವಲ್ಪ ತಾಳ್ಮೆ ಮಾಡಿ ಅನುಸರಿಸ್ಕೊಂಡು ಹೋಗಿ. ನಿಜವಾಗ್ಲೂ ಹೇಳ್ತೀನಿ, ಈ ಮುಂದಿನ ಇದು ಆದ ನಂತರ ನಿಮ್ಮ ಬಾಳು ಸ್ವಲ್ಪ ಸುಗಮವಾದ ಒಂದು ಹಂತಕ್ಕೆ ಬರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದಕ್ಕೆ ಪರಿಹಾರ ಏನು ಅಂತಂದ್ರೆ ನೋಡಿ ಕುಂಭರಾಶಿಯವರ, ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ, ನೀವು ಅಮ್ಮನವರ ದೇವಸ್ಥಾನ ಇರುತ್ತಲ್ಲ, ಅಮ್ಮನವರ ದೇವಸ್ಥಾನಕ್ಕೆ ಮಂಗಳವಾರ ಶುಕ್ರವಾರ ನಿಮಗೆ ಯಾವಾಗ ಆಗುತ್ತೋ 3 ಮಂಗಳವಾರ ಅಥವಾ 3 ಶುಕ್ರವಾರ ಹೋಗಿ ಮೊಸರನ್ನ ಎಡೆಯನ್ನ ಇಟ್ಟು ಬನ್ನಿ. ನಿಜವಾಗ್ಲೂ ಹೇಳ್ತೀನಿ, ಅದು ಮಾಡಿದ್ರೆ ಆ ತಾಯಿ ನಿಜವಾಗ್ಲೂ ನಿಮ್ಗೆ ಒಳ್ಳೇದು ಮಾಡ್ತಾರೆ. ಅದರಲ್ಲೂ ಕುಂಭರಾಶಿಯವರು ಇದನ್ನ ಮಾಡಿದ್ರೆ ನಿಮ್ಗೆ ನಿಜವಾಗ್ಲೂ ಧನ ಪ್ರಾಪ್ತಿ, ಐಶ್ವರ್ಯ ಪ್ರಾಪ್ತಿ, ನಿಮಗೆ ಸಂತೋಷ, ನೆಮ್ಮದಿ ಎಲ್ಲವೂ ಸಿಗುತ್ತೆ. ನಿಮ್ಮ ಬಾಳು ಸ್ವಲ್ಪ ಸುಗಮವಾಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಜಾತಕ ಬೇಕಾದಲ್ಲಿ ನಾನು ಮೊದಲಿಗೆ ಏನು ಹೇಳಿದೆ ಆ ಸ್ಟೆಪ್ಸ್ ಅನ್ನ ಮಾಡಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಈ ನಿಮ್ಮ ಪ್ರೀತಿಗೆ ನಾವು ಸದಾ ಚಿರಋಣಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ. ಹರಿ ಓಂ.